Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮೂರು ದಿನ ಆದ್ರ ನಂತರ ಅದೇನೋ ನಾನು ಏನೂ ಕ್ಲಿಯರು ಮಾಡಿರಲಿಲ್ಲ, ಅಂದರೆ ಕ್ಲಿಯರ್ ಮಾಡಿಲ್ಲ ಅಂದರೆ ಏನೂ ಒಡವೆ ವಸ್ತ್ರ ಅದೇನೂ ತೆಗ್ದಿರಲಿಲ್ಲ. ಹಂಗಾಗಿ ದೇವ್ರನ್ನ ಅದೆಲ್ಲ ಕಳ್ ಕಳಸನ ಮಾತ್ರ ನಾನು ಇದನ್ನು ಅಳ್ಳಾಡ್ಸೋದು ಅಂತ ಹೇಳ್ತಾರಲ್ವ, ಆ ಶಾಸ್ತ್ರ ಮಾಡಿ ಮಾತ್ರ ಬಿಟ್ಟಿದ್ದೆ. ಅದು ಇನ್ನೂ ಎಲ್ಲ ಒಡವೆ ವಸ್ತ್ರ ಅದೆಲ್ಲ ನಾನು ಸಪ್ರೇಟ್ ಮಾಡಿರಲಿಲ್ಲ. ಹಂಗಾಗಿ ಅದು ದೇವರು ಹಾಗೆ ಥರ ಕೂತಿ ಕೂತಿರೋದ್ರಿಂದ ನಾನು ಅದಕ್ಕೊಂದು ದೀಪ, ಊದ್ಗಡ್ಡಿ ಮತ್ತು ಕರ್ಪೂರ ಅನ್ನೋದನ್ನು ಬೆಳಗ್ತಾ ಇದ್ದೆ ಅಷ್ಟೇನೆ. ಅದನ್ನು ಕ್ಲೀ ಅದು ತೆಗಿಯೋವರೆಗೂ ಫುಲ್ಲು ಒಟ್ಟು ಕಳಸ ಅಳ್ಳಾಡ್ಸೋದು ಅನ್ನೋ ಒಂದು ಶಾಸ್ತ್ರ ಆಗಿದೆ. ಇದು ಹೋಳ್ಗೆ ಸಾಂಬಾರು. ಹೋಳ್ಗೆ ಸಾಂಬಾರಂತೂ ನಮ್ಮ ಮನೇಲಿ ನಾವು ಮುಟ್ಟೇ ಇಲ್ಲ. ಭಾನುವಾರ ಸೋಮವಾರ ಆದ್ರೂ ಕೂಡ ನಾವು ಹೋಳ್ಗೆ ಸಾಂಬಾರು ಕುದಿಸಿ ಕುದಿಸಿ ಇಡೋದಾಗಿತ್ತು. ಟೇಸ್ಟು ಕೂಡ ನೋಡಿರಲಿಲ್ಲ, ಹಂಗೆ ಇತ್ತು. ಎಲ್ಲ ಓಜನು ಹಾಕಿ ಮಾಡಿರೋಂಥ ಸಾಂಬಾರನ್ನ ವೇಸ್ಟ್ ಮಾಡೋದಕ್ಕಂತೂ ಒಂಚೂರೂ ಮನಸ್ಸೇ ಇರಲಿಲ್ಲ. ಅದನ್ನೇ ಮತ್ತು ನಾವು ತಿಂಡಿ ಏನು ಮಾಡಿದೆ, ಅದನ್ನೇ ಇವತ್ತೆಲ್ಲ ಫುಲ್ ಖಾಲಿ ಮಾಡೋಣ ಅಂತ ಒಂದು ನಿರ್ಧಾರಕ್ಕೆ ಬಂದು ಅದನ್ನು ಖಾಲಿ ಮಾಡ್ತಾ ಇರೋಂಥದ್ದು. ಬೆಳಿಗ್ಗೆ ಅದಕ್ಕೇ ಅನ್ನ ಮಾಡಿದ್ದು, ಊಟ ಮಾಡಿದ್ದಾಯಿತು. ಹಪ್ಪಳ ಒಂದು ನೆಂಚಿಕೆಗೆ, ಸೈಡಿಗೆ ಉಪ್ಪಿನಕಾಯಿ, ಪಾತ್ರೆ ಎಲ್ಲ ಇದ್ದಿದ್ದಂಥವನ್ನೆಲ್ಲ ಪಾತ್ರೆಗಳು ಆವಾಗಿಂದ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲೇ ಸಿಂಕ್ ಹತ್ರ ಇರೋದ್ರಿಂದ ಬ ಪಾತ್ರೆಗಳು ಯಾವುವು ಆಲ್ಮೋಸ್ಟ್ ಇರೋದೇ ಇಲ್ಲ. ಅಲ್ಲಂತೂ ಹಳ್ಳಿಯಲ್ಲಿದ್ದಾಗ ಪಾತ್ರೆಗಳೆಲ್ಲ ಒಂದು ಸಲ ಒಂದೊಂದು ಲಾಟ್ ಹಾಕ್ಕೊತಾ ಇದ್ದೆ. ಬೆಳಿಗ್ಗೆ ಒಂದು ಸಲ ಲಾಟ್ ಹಾಕ್ಕೊತಾ ಇದ್ದೆ, ಸಾಯಂಕಾಲ ಒಂದು ಸಲ ಒಂದಷ್ಟು ಲಾಟ್ ಹಾಕ್ತಾಯಿದ್ವು. ಅವನ್ನೆಲ್ಲ ಹೊರಗಡೆ ಹೊತ್ಕೊಂಡೋಗಿ ತೊಳೆದು ಬರೋದಂಥದ್ದು. ಯಾವಾಗಲೂ ಮನೆಯಲ್ಲಿ ಆ ಥರ ಮುಸ್ರೆಗಳು, ಕಸ ಮುಸ್ರೆಲ್ಲ ಇದ್ದರೆ ಒಂಥರ ದರಿದ್ರ ಅಂತ ಹೇಳ್ತಾರೆ. ಆ ದರಿದ್ರ ಲಕ್ಷ್ಮಿ ಆವರಿಸ್ಕೊತಾಳೆ, ಈ ಥರ ಕಸ ಮುಸ್ರೆ ಇರಬಾರ್ದು ಅಂತೇಳಿ ಪ್ರತಿಯೊಂದಕ್ಕೂ ಹೊರ್ಗಡೆನೇ ಹೋಗೋ ಅಂಥದ್ದು ಇತ್ತು ಅವಾಗ. ಈಗೇನಿಲ್ಲ, ಎಲ್ಲ ಅನುಕೂಲ ಇದ್ದರೆ ನಾವು ಕೂಡ ಚೆನ್ನಾಗೇ ಇಟ್ಕೋಬೋದಲ್ವ. ಎಲ್ಲ ಹೆಣ್ಮಕ್ಳು ಕೂಡ ಎಲ್ಲ ಅನುಕೂಲಗಳು ಇದ್ದರೆ ಎಲ್ಲರೂ ಹೆಣ್ಮಕ್ಳು ಕೂಡ ಮನೆ ನೀಟಾಗಿ ಇಟ್ಕೊತಾರೆ. ಹಾಗೆ ಊಟ ಆದ ನಂತರ ಸುಮಾರು ಅವು ಹನ್ನೆರಡುವರೆ ಮೇಲಾಗಿತ್ತು ನಾವು ಊಟ ಮಾಡಿದಾಗ. ಆವಾಗ ಹೊರ್ಗಡೆ ಸುಮ್ಮನೆ ಹಿಂಗೆ ವಾಕ್ ಬಂದ್ವಿ. ಅಂಥ ಬಿಸಿಲೇನಿಲ್ಲ, ಸುಮಾರು ಒಂಥರ ಎಳೆ ಬಿಸಿಲು ಥರ ಲೈಟ್ ಬಿಸಿಲಿತ್ತು. ಸುಮ್ಮನೆ ಹಿಂಗೆ ನಡ್ಕೊಂಡು ಬಂದ್ವಿ. ನಾನು ನನ್ನ ಮಗಳು ವಾಕ್ ಮಾಡೋ ಥರ ಅಲ್ಲೊಂದು ಒಂಥರ ಪರ್ಪಲ್ ಕಲರಿಂದೊಂದು, ನೇರಳೆ ಕಲರಿಂದೊಂದು, ನೀಲಿ ಕಲರ್ ಅಂತಲೇ ಹೇಳ್ಬೋದು, ಆ ಥರದ್ದೊಂದು ಹೂವು, ಸ್ಫಟಿಕ ಹೂವು ಅಂತೇಳಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಚಿಕ್ಕ ಚಿಕ್ಕ ಹೂವು ಬಿಡೋವು ಸ್ಫಟಿಕ ಹೂವು. ನಮ್ಮಮ್ಮರವನ್ನೆಲ್ಲ ಆವಾಗ ನಮ್ಮಮ್ಮರು ತಗೊಂಡು ಬರೋರು, ಮಾರ್ಕೆಟಲ್ಲೂ ಮಾರೋರು, ಅಥವಾ ಯಾರಾದರೂ ಮನೆ ಮುಂದೆ ಗಿಡದಲ್ಲಿ ಬೆಳೆಸಿರೋರು. ಪಿಂಕ್ ಕಲರು ಮತ್ತು ಯೆಲ್ಲೋ ಕಲರು ಮತ್ತು ಈ ಒಂದು ಬ್ಲೂ ಕಲರ್ದು ಸ್ಫಟಿಕ ಹೂವು ಸಿಗೋದು. ಒಂಥರ ಹೆಂಗಿರೋದಂದರೆ ಮೈಕ್ ಥರ ಶೇಪಲ್ಲಿರುತ್ತೆ ಅದು. ಆ ಒಂದು ಹೂವು ಇಲ್ಲಿ ದೊಡ್ಡದಾಗಿರೋಂಥ ಒಂದು ಇದರಲ್ಲಿ ಇತ್ತು ಹೂವು. ಅದನ್ನು ನನ್ನ ಮಗಳಿಗೆ ತೋರಿಸಿ ಶೇರ್ ಮಾಡ್ಕೊಂಡು ಸುಮ್ಮನೆ ಹಂಗೆ ವಾಕ್ ಕರ್ಕೊಂಬಂದೆ. ಅವಳು ಜಾಸ್ತಿ ಎಲ್ಲಿ ಹೊರಗಡೆ ಓಡಾಡ್ಸಲ್ಲ ನಾನು ಅಂತ ಬೇಜಾರು ಮಾಡ್ಕೊತಿರ್ತಾಳೆ ಅಂತ ಸುಮ್ಮನೆ ಹಿಂಗೆ ಬಂದ್ವಿ. ಹಂಗಾಗಿ ಆ ಹೂವು ಕಾಣ್ತಲ್ವ, ಅವಳಿಗೂ ಹೇಳ್ಕೊತ ಬಂದೆ. ಇದು ಒಂದು ಪಾರಿಜಾತ ಅಂತ ಹೂವು ಅಂತ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲವೂ ಅವ್ರ ಅಮ್ಮರು ಹೂವು ಕಿತ್ಕೊಂಡು ಬಾ ದೇವರಿಗೆ ಅಂತ ಹೇಳಿರ್ತಿದ್ರು ಅಂತ ಅವರು ಹೂವು ಕಿತ್ಕೊಂಡು ಬರೋದಕ್ಕೆ ಹೋಗೋರು, ನನ್ನನ್ನು ಜೊತೆ ಕರ್ಕೊಂಡು ಹೋಗ್ತಾಯಿದ್ರು. ಒಂದು ಕವರ್ ತಗೊಂಡು ಹೋಗ್ತಾಯಿದ್ರು. ಅವಾಗ ನಾನು ಹೋಗ್ತಾಯಿದ್ದೆ. ಅವಾಗ ಹೇಳಿದ್ದಂಥ ಹೂವಿನ ಹೆಸರಿದ್ದು ನನಗೆ ಗೊತ್ತಿಲ್ಲ ಇದ್ರ ಪರ್ಟಿಕ್ಯುಲರಾಗಿ ಏನು ಹೆಸರು ಅಂತೇಳಿ. ಈ ಹೂವು ಪಾರಿಜಾತ ಹೂವು ಅಂತ ಎಲ್ಲ ಹೇಳೋರು. ಹೂವು ಎಲ್ಲ ಕಿತ್ಕೊಂಡು ಬರೋಕ್ಕೆ ಹೋದಾಗ ಅವಾಗ ನೋಡಿದಂಥ ಹೂವು ಇವಾಗ ಎಲ್ಲಿ ನೋಡಿದರೂ ಕೆಲವೊಂದು ಟೌನ್ಗಳಿಗೆ ಎಲ್ಲಿ ನೋಡಿದ್ರು ಸಿಗುತ್ತೆ. ಈ ಬ್ಯಾಂಕ್ ಹತ್ರ ಒಂದು ಮರ ಇದೆ, ಇಲ್ಲಿ ಪಕ್ಕದಲ್ಲಿ ಒಂದು ಮರ ಇದೆ. ಬಟ್ ಆದರೆ ಇದನ್ನು ಮಾರೋದಿಲ್ಲ ಅಂತ ಅನಿಸುತ್ತೆ ಹೂವು ಕಟ್ಟಿ ಮಲ್ಲಿಗೆ ಹೂವಿನ ಥರ. ಏನಕ್ಕೆ ಅಂತಂದರೆ ಅದು ಒಂದು ಕ್ಷಣವೂ ಇರೋದಿಲ್ಲ, ಕೈಯಿಂದ ಕಿತ್ತ ನಂತರ ಸ್ವಲ್ಪ ಹೊತ್ತೂ ಕೂಡ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷನೂ ಕೂಡ ಅದು ನಮ್ಮ ಕೈಯಲ್ಲಿ ಬಾಳಿಕೆ ಬರೋದಿಲ್ಲ, ಒಂಥರ ಆಗ್ಬಿಡುತ್ತೆ. ಒಂಥರ ಫ್ರಿಜ್ಜಲ್ಲಿ ಇಟ್ಟರೆ ಹೂವು ಯಾವ ಥರ ಆಗ್ಬಿಡುತ್ತೆ ನೋಡಿ. ಸೇಫ್ ಮಾಡದೆ ಕವರಾಗಲ್ಲಿ ಕವರಲ್ಲಿ ಇಡದೆ ಭಾಳ ಒಂದು ಒಂದು ಡೇ ಫುಲ್ಲು ಒಂದು ಎರಡು ದಿನ ಇಟ್ಟರೆ ಯಾವ ಥರ ಒಂಥರ ಆಗ್ಬಿಡುತ್ತಲ್ಲ ಆ ಥರ ಆಗ್ಬಿಡುತ್ತೆ ಕೈಯಲ್ಲಿ ಹಿಡ್ಕೊಂಡ ತಕ್ಷಣ. ಇದು ಹೂವು ಒಂಥರ ಅಚ್ಚಚ್ಕೆ ಒಂಥರ ಆಗ್ಬಿಡುತ್ತೆ. ಅದಕ್ಕೆ ಯಾರೂ ಪ್ರಿಫರ್ ಮಾಡಲ್ಲ ಅನಿಸುತ್ತೆ ಹೂವು ಕಟ್ಟಿ ಮಾರೋದು ಆ ಥರದ್ದೆಲ್ಲ ಇಲ್ಲ ಅಂತ ಅದಕ್ಕೆ ಅನಿಸುತ್ತೆ. ಬಟ್ ನೋಡೋಕೆ ಮಾತ್ರ ಎಷ್ಟು ಚೆನ್ನಾಗಿದೆ. ಕೆಂಪು ಅದ್ರದ್ದು ಒಂದು ತೊಟ್ಟು ಅದು, ಮತ್ತು ತಿರ್ಗಾ ಈ ಹೂವು ನೋಡಿದರೆ ತುಂಬ ಚಿಕ್ಕದು, ಒಳ್ಳೆ ಮಲ್ಲಿಗೆ ಹೂವಿನ ಮೀರಿಸೋ ಥರ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕ್ಯೂಟಾಗಿತ್ತು. ಪರವಾಗಿಲ್ಲ, ಹೂವು ನೋಡಿದರೆ ತುಂಬ ಆಸೆ ಆಗುತ್ತೆ ಮತ್ತು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನನ್ನ ಮಗಳಿಗೆ ಶೇರ್ ಮಾಡ್ಕೊಂಡು ಹೊರಗಡೆ ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ಬಂದ್ವಿ. ಇಲ್ಲಿ ಒಂದು ಉಯ್ಯಾಲೆ ಇತ್ತಲ್ಲ, ಯಾಕೋ ಸುಮ್ಮನೆ ಓಡಾಡೋಣ, ಸ್ವಲ್ಪ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋ ಥರ ಅನ್ನಿಸ್ತು. ಅದಕ್ಕೆ ಹಿಂಗೆ ಕಾಲ ಕಳೀತಾ ಇದ್ವಿ ಇಲ್ಲೇ ಹೊರಗಡೆ. ಈ ಒಂದು ವೆರೈಟಿ ಹೂವುಗಳಲ್ಲಿ ಕೆಲವೊಂದು ಹೂವು ಮಾರೋದಿಲ್ಲ ಅಂತಲೇ ಹೇಳ್ಬೋದು. ಈ ಪಾರಿಜಾತ ಹೂವು ಮತ್ತು ಈ ಬ್ಲೂ ಹೂವು ಏನಿದೆಯಲ್ವ, ನಾನು ಆಗಲೇ ತೋರಿಸಿದಂಥದ್ದು ನೇರಳೆ ಹೂವು ಪರ್ಪಲ್ ಕಲರಿಂದು, ಅದನ್ನು ಕೂಡ ಅಷ್ಟಾಗಿ ಯಾರೂ ಮಾರೋದಕ್ಕೆ ಎಲ್ಲ ಹೋಗೋದಿಲ್ಲ ಅಂತ ಅನಿಸುತ್ತೆ. ಈ ಒಂದು ಕಾಕಡ, ಸೂಜಿ ಮಲ್ಲಿಗೆ ಮತ್ತು ಈ ದುಂಡು ಮಲ್ಲಿಗೆ, ದುಂಡು ಮಲ್ಲಿಗೆ ಅಂತೂ ನಾವು ಹೇಳೋ ಹಾಗೆ ಇಲ್ಲ. ದುಂಡು ಮಲ್ಲಿಗೆ ಅದು ತುಂಬ ಇಷ್ಟ. ಬಟ್ ನನಗೆ ಕೂದಲು ಉದ್ದ ಇದ್ದು ದಪ್ಪ ಇದ್ದು ಹೂವು ಮುಡ್ಕೋಬೇಕಂದ್ರೆ ತುಂಬ ಇಷ್ಟ. ಬಟ್ ಆದರೆ ದೇವರು ಆ ಭಾಗ್ಯ ನಂಗೆ ಕೊಟ್ಟಿಲ್ಲ ಅಂತಲೇ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ನನ್ನ ಮಗಳಿಗಾದರೆ ಯಾವಾಗಾದರೂ ಹೂವುಗಳು ಸಿಕ್ಕಾಗ ದುಂಡು ಮಲ್ಲಿಗೆ ಅಂತ ನನಗೆ ಯಾವಾಗಾದರೂ ಸಿಕ್ಕರೆ ನನ್ನ ಮಗಳಿಗೂ ಕೂಡ ಪ್ರಿಫರ್ ಮಾಡಿ ಕೊಡಿಸ್ತಾ ಇರ್ತೀನಿ ಹೂವು ಮುಡ್ಕೊಳ್ಳೋದಕ್ಕೆ. ಅವಳು ಹೂವು ಮುಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ. ಆದರೆ ಚೌದಿ ಕೂದಲು ಹಾಕ್ಕೋಬೇಕು, ಅದು ಅದ್ರ ಮೇಲೆ ಹೂವು ವೇರ್ ಮಾಡಬೇಕು ಅಂದರೆ ಇಷ್ಟ ಆಗಲ್ಲ ನನಗೆ. ನ್ಯಾಚುರಲಾಗೆ ಚೆನ್ನಾಗಿರಬೇಕು ಅನ್ನೋದು, ನ್ಯಾಚುರಲಾಗೇ ಕೂದಲು ಇರಬೇಕು, ಆವಾಗ ಹೂವು ಎಲ್ಲ ಮುಡ್ಕೊಳ್ಳೋದು ಅಂತ ಅನಿಸುತ್ತೆ. ಇಷ್ಟೇ ಇಷ್ಟು ಕೂದಲಿದ್ದಾಗ ಅವಕ್ಕೆ ಹೂವು ಏನು ಮುಡೋದು, ಮುಟ್ ಮುಡಿದ್ರೂ ಕೂಡ ಅದು ಕೆಳಗಡೆ ಜೋ ವಜೆಗೆ ಜಗ್ಗೋಗುತ್ತೆ ಕೂದಲಿಗಿಂತ. ಹಂಗಾಗಿ ಅದೇನೋ ಇಷ್ಟನೇ ಆಗೋದಿಲ್ಲ. ಕೂದಲಿರೋಂಥ ಮಕ್ಕಳಿಗಾದರೂ ನನ್ನ ಕೈಲಾದ ಮಟ್ಟಿಗೆ ನನ್ನ ಅಕ್ಕನ ಮಕ್ಕಳಾಗಲಿ ನನ್ನ ಮಕ್ಕಳಾಗಲಿ ಇದ್ದ ಅಂಥ ಟೈಮಲ್ಲಿ ನಾನು ಕೊಡಿಸ್ತಾ ಇರ್ತೀನಿ ಹೂವು ಅದನ್ನು ಆ ಥರದ್ದೆಲ್ಲ. ಇವಾಗ ಸಂಜೆ ಆಯಿತು.
ಹಾಂ ಹಾಂ ಚರ್ಚು ಕಸ ಗುಡ್ಸೋಗ್ತೀಯಾ ನೀನಂತ? ಗುಡಿಸ್ತೀನಿ ಹೋಗಿ, ಸ್ನಾನಕ್ಕೆ ಹೋಗು. ಕೊಡಿಲಿ ಗುಡಿಸ್ತೀನಿ, ಕೊಡಿಲ್ಲ ಒಂದು ನಿಮಿಷ. ಸ್ನಾನಕ್ಕೆ ಹೋಗಿ, ನೀರು ಹುಡುಗಿರು ನೀರು ಬಿಟ್ಕೊಂಡು ತಣ್ಣು ಮಾಡಿರ್ತಾರೆ ಮಳೆ ಬಂತ. ನಾನೇನು ಮಾಡೋಣ ಕೆಲಸ, ನೀ ಸ್ನಾನಕ್ಕೆ.
Hi friends, welcome back to my channel. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂದರೆ ಎಂಟು ಎಂಟೂವರೆ ಆಗಿದೆ ಅಲ್ಲ ಆಶಾ? ಟೈಮ್ ಬಂದು ಎಂಟು ಎಂಟೂವರೆ ಆಗಿದೆ. ಇನ್ನು ನಾನು ಏನು ಅಡುಗೆ ಮಾಡಿಲ್ಲ, ಅಡುಗೆ ಮನೆ ಇನ್ನು ಖಾಲಿ ಖಾಲಿ ಇದೆ. ಕಾರಣ ಏನು ಅಂತಂದರೆ ಸಾಂಬಾರು ಹಂಗೆ ಇದೆ, ಅದನ್ನು ಊಟ ಮಾಡೋದು ಬಿಡೋದು ಅನ್ನೋದು ಒಂದು ಯೋಚನೆ ಆಗಿ ಕೂತಿದ್ದೀನಿ. ಬಟ್ ಆದರೆ ಆ ಸಾಂಬಾರು ಯಾವುದು ಅಂತಂದರೆ ಹೋಳಿಗೆ ಸಾಂಬಾರು ಅದು ನಾನು ಮುಟ್ಟೇ ಇಲ್ಲ. ಹೋಳಿಗೆ ಸಾಂಬಾರು ಹೋಳಿಗೆ ಯಾವತ್ತು ಮಾಡಿದ್ರು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡಿದ್ದಂಥ ಹೋಳಿಗೆ ಸಾಂಬಾರು ಹಾಗೆ ಇದೆ, ಅದು ಯಾರು ಮುಟ್ಟೇ ಇರಲಿಲ್ಲ, ಬೇರೆ ಐಟಮ್ಸೇ ಇತ್ತು. ಮತ್ತು ತಿರ್ಗಾ ಪಾಯಸ ಮಾಡಿದ್ದು ದೇವರಿಗೆ ಬೆಳಗ್ಗೆ ಹೊತ್ತು, ನಿನ್ನೆ ಎರಡನೇ ದಿನ ಪಲಾವ್ ಮಾಡಿ ಶನಿವಾರ ಪಾಯಸ ಮಾಡಿದ್ದಂಥದ್ದು ಅದನ್ನು ಖಾಲಿ ಮಾಡಿದ್ದಾಯಿತು. ಮತ್ತು ಕಡಲೆಕಾಳು ಪಲ್ಯ ಇತ್ತು. ಹೀಗೆ ಆಗಿ ಇನ್ನು ಹೋಳಿಗೆ ಸಾರು ಮುಟ್ಟೇ ಇಲ್ಲ ನಾವು. ನಿನ್ನೆನೂ ಕೂಡ ಮತ್ತೆ ಹೋಳಿಗೆ ಮಾಡಿದೆ, ಅದ್ರದ್ದು ಮತ್ತೆ ಸ್ವಲ್ಪ ಕಟ್ಟು ಮಿಕ್ಕಿತ್ತು, ಬೇಳೆ ಬೇಯಿಸಿದ್ದು ಹೊಸ್ದಾಗೆ, ಅದೆಲ್ಲನೂ ಕೂಡ ಅದಕ್ಕೆ ಇನ್ಕ್ಲೂಡ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿದೆ ಸ್ವಲ್ಪ ನಾನು. ನೋಡಿ, ಇದು ಬಂದು ಕಾಳನ್ನ ನೆನಾಕಿರೋಂಥದ್ದು. ಈ ಕಾಳನ್ನ ನಾನು ಈ ಕಾಳು ಮೊಳಕೆ ಕಟ್ಟನ ಮತ್ತು ಕಡಲೆಕಾಳಿಂದು ಪಲ್ಯ ಮಾಡಿಬಿಟ್ಟು ನಾಳೆ ಚಪಾತಿ ಮಾಡ್ಕೊಳ್ಳೋಣ ನನ್ನ ಮಗಳಿಗೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವಳು ಚಪಾತಿ ಮಾಡ್ಕೊಡಮ್ಮ ಅಂತ ಹೇಳಿದ್ದು ನನ್ನ ಮಗಳು. ಹಂಗಾಗಿ ಇದು ಒಬ್ಬಟ್ಟು ಇನ್ನೂ ಹಂಗೆ ಇದ್ದಾವೆ, ನಿನ್ನೆ ಬೇರೆ ಮಾಡಿದ್ದಂಥ ಒಬ್ಬಟ್ಟು. ಇಬ್ಬರೇ ಇರೋದ್ರಿಂದ ಖಾಲಿನೇ ಆಗ್ತಾ ಇಲ್ಲ. ಇದು ವಾಯ್ಸು ನಾನು ಈ ಥರ ಮೈಕ್ ಇಟ್ಕೊಂಡ್ರೆ ಮಾತ್ರ ಕೇಳುತ್ತೆ. ಈ ಥರ ಮೈಕ್ ಇಟ್ಕೊಂಡು ಈ ಥರ ಕೆಳಗಡೆ ಬಿಟ್ಟರೆ ಅಷ್ಟಾಗಿ ನಿಮಗೆ ವಾಯ್ಸು ಕ್ಲಿಯಾರಿಟಿಯಾಗಿ ಕೇಳಲ್ಲ. ಹಂಗಾಗಿ ಇವಾಗ ಏನು ಮಾಡೋದು ಅನ್ನೋದು ಬೇಜಾರು. ಇನ್ನೊಂದು ಮೂರು ದಿನ ನಾಲ್ಕು ದಿನ ಸಾಂಬಾರಾಯಿತು, ಆದರೂ ಓಕೆ, ಅದೇನಿಲ್ಲ. ಹೋಳಿಗೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ನಾನೇನು ಅದನ್ನೆಲ್ಲ ಏನು ಲೆಕ್ಕಕ್ಕೆ ಹಾಕೋದಿಲ್ಲ, ಹಾಗೆ ಹೀಗೆ ಅಂತೇಳಿ ನಾನು ಊಟ ಮಾಡ್ತೀನಿ. ಬಟ್ ಅದು ನನ್ನ ಮಗಳು ಊಟ ಮಾಡ್ತಾಳೆ, ಅವಳಾಗಿ ನನಗೆಲ್ಲ ಇದು ಮಾಡೋಕ್ಕೆ ಹೋಗೋದಿಲ್ಲ, ಅವಳು ಊಟ ಮಾಡ್ತಾಳೆ. ಅದು ಇವಾಗ ಒಂದು ಸಲ ಊಟ ಮಾಡಿದ್ವಿ ಅಂದರೆ ಖಾಲಿ ಆಗೋಗ್ಬಿಡುತ್ತೆ. ಬೆಳಿಗ್ಗೆ ಇವತ್ತು ಯಾವಾರ ಸೋಮವಾರ, ಸೋಮವಾರ ಬೆಳಿಗ್ಗೆಯಿಂದಲೇ ನಾವು ಹೋಳಿಗೆ ಸಾರನ್ನ ಮುಟ್ಟಿರೋಂಥದ್ದು. ಭಾನುವಾರ ನಾವು ಹೋಳಿಗೆ ಸಾರು ಟೇಸ್ಟೇ ನೋಡಿಲ್ಲ, ಹೋಳಿಗೆ ಸಾರು ಮತ್ತು ಶನಿವಾರ ನೋಡಿಲ್ಲ, ಶುಕ್ರವಾರ ಅಂತೂ ಹೋಳಿಗೆ ಸಾರು ಮುಟ್ಟೇ ಇಲ್ಲ. ಬೇರೆದು ಐಟಮ್ಸ್ ಏನಿತ್ತು ಅದೇ ಊಟ ಮಾಡಿದ್ದೇ ಆಗೋಯ್ತು. ಅನ್ನ ಸಾರು ಉಣ್ಣೋಕ್ಕೆ ನಮಗೆ ಇದೇ ಹೊಟ್ಟೆ ಇಲ್ಲೇ ತುಂಬೋಯ್ತು ನಮಗೆ. ಶುಕ್ರವಾರನೂ ಕೂಡ ಬರೀ ಹೋಳ್ಗೆ ಮತ್ತು ಇದು ಹೋಳಿಗೆ ಪಲಾವು ಮತ್ತು ಪಲ್ಯ ಈ ಥರದ ಐಟಮ್ಸೇ ಹೊಟ್ಟೆ ತುಂಬೋಗ್ಬಿಡ್ತು. ಹಂಗಾಗಿ ನಾವು ಮೂರು ನಾಲ್ಕು ದಿನ ಹೋಳಿಗೆ ಸಾಂಬಾರು ಮುಟ್ಟೇ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಹೋಳಿಗೆ ಸಾಂಬಾರು ಹೆಂಗೆ ಅಂತಂದರೆ, ಹೋಳಿಗೆ ಸಾಂಬಾರು ನಾವು ಎಷ್ಟು ನಾವು ಒಂದು ಕುದಿಸಿ ಕುದಿಸಿ ನಾವು ಇಡ್ತೀವಿ ನೋಡಿ, ಹೋಳಿಗೆ ಸಾಂಬಾರು ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ಒಂದು ಮೂರು ನಾಲ್ಕು ದಿನ ಆದರೆ ಅಷ್ಟು ಟೇಸ್ಟ್ ಬರುತ್ತೆ ಅದು ಹೋಳಿಗೆ ಸಾಂಬಾರು. ಇವಾಗ ಅದು ಅಷ್ಟು ಚೆನ್ನಾಗೇ ಇದೆ. ಇನ್ನೊಂದು ನಿನ್ನೆ ಬೇರೆ ನಾನು ಹೋಳಿಗೆ ಮಾಡಿದ್ರಿಂದ ಅದು ಸ್ವಲ್ಪ ಕಟ್ಟಿನ ಸ್ವಲ್ಪ ಮಿಕ್ಕಿತ್ತಲ್ವ ಹೋಳಿಗೆದು, ಮತ್ತು ಅದರಲ್ಲಿ ಪ್ರೋಟೀನ್ ಎಲ್ಲ ಇರುತ್ತೆ, ಹಂಗಾಗಿ ಅದನ್ನು ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಅದು ನಾನು ಹೋಳಿಗೆ ಸಾಂಬಾರಿಗೆ ಅದನ್ನು ಆ್ಯಡ್ ಮಾಡಿದೆ ಅಷ್ಟೇ. ಅದಕ್ಕೆ ಬೇರೆ ಮಸಾಲೆ ಎಲ್ಲ ಹಾಕಿ ನಾನೇನೋ ಇದು ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ ಕುದಿಸಿ ಇಟ್ಟಿದ್ದೀನಿ. ಸ್ವಲ್ಪನೇ ಮಾ ನೀರು ಸಪ್ಪೆಸರು ಬರೋ ಥರ ಮಾಡಿದ್ದೆ. ಹಾಗಾಗಿ ಇನ್ನು ಇದನ್ನೆಲ್ಲ ಕಲ್ ಕಳಸನ ನಾನು ಕದಕ್ಸಿದ್ದೀನಿ, ಬಟ್ ಆದರೆ ಇದನ್ನೆಲ್ಲ ಡೆಕೋರೇಷನ್ ಎಲ್ಲ ನಾನು ತೆಗ್ದಿಲ್ಲ, ನಾನು ಹಂಗೆ ಬಿಟ್ಟಿದ್ದೀನಿ, ಮಾಡಬೇಕು. ಇವತ್ತು ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿರೋಂಥ ವ್ಲಾಗ್ ಇದು. ಈಗ ಇರೋ ಸಾಂಬಾರಿಗೆ ಅಕ್ಕಿ ಇಡಬೇಕು, ನೋಡೋಣ ನನ್ನ ಮಗಳು ಏನು ಹೇಳ್ತಾಳೆ, ಏನು ಊಟ ಮಾಡೋದಕ್ಕೆ ಇಷ್ಟಪಡ್ತಾಳೆ ಕೇಳೋಣ ಬನ್ನಿ. ಆಶಾ, ಊಟ ಏನು ಮಾಡ್ಬೇಕು? ಅಡುಗೆ ಹೋಳಿಗೆ ಸಾಂಬಾರಿಗೆ ಹೋಳಿಗೆ ಸಾಂಬಾರಿಗೆ ಅನ್ನ ಮಾಡ್ಬೇಕಂತ ಅವಳಿಗೆ, ಅವಳೇನು ಊಟ ಮಾಡ್ತಾಳೆ. ಸ್ವಲ್ಪ ಹಪ್ಪಳ ತೇಲ್ಸ್ಕೊಟ್ಬಿಟ್ರೆ ಇವಾಗ ಅದನ್ನು ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ, ಯಾಕಂದ್ರೆ ಇಬ್ಬರೇ ಇರೋದ್ರಿಂದ ಬೇಗ ಖಾಲಿ ಆಗೋದಿಲ್ಲ. ಇನ್ನು ಎಷ್ಟೆಷ್ಟು ಇಷ್ಟಿಷ್ಟೇ ಮಾಡಬೇಕು, ಒಂದೊಂದೇ ಚಿಕ್ಕ ಟೀ ಸ್ಪೂನಲ್ಲಿ ನಾವು ಅಡುಗೆ ಮಾಡಬೇಕಾಗುತ್ತೆ. ನಮ್ಮಿಬ್ಬರಿಗೆ ಮಿಕ್ಕಬಾರ್ದು ಅನ್ನೋ ಥರ ಇತ್ತು ಅಂತಂದರೆ ಅಷ್ಟು ಚಿಕ್ಕ ಟೀ ಸ್ಪೂನಲ್ಲಿ ನಾವು ಬೇಳೆ ಹಾಕಬೇಕು. ಆ ಥರ ಒಂದು ಅಳತೆಯಲ್ಲಿ ನಾವು ತಗೊಂಡ್ರೆ ನಮಗೆ ಜಾಸ್ತಿ ಆಗೋದಿಲ್ಲ ಅನಿಸುತ್ತೆ. ನಾವು ಮಾಮೂಲಿ ಒಂದು ಚಿಕ್ಕ ಬೌಲಲ್ಲೇ ನಾನು ಬೇಳೆ ತೊಗೊಂಡಿದ್ದಂಥದ್ದು ಸಪ್ಪೆಸರು ಮಿಕ್ಕಿತ್ತು, ಹೋಳಿಗೆ ಸಾರು ಮುಟ್ಟದೇ ಇರೋ ಕಾರಣ ಅದು ಹಂಗೆ ಮಿಕ್ಕಿದೆ. ಇವಾಗ ಅದನ್ನು ಖಾಲಿ ಮಾಡಿಬಿಟ್ರೆ ಬೆಳಿಗ್ಗೆಗೆ ಫ್ರೆಶ್ಶಾಗಿ ಅಡುಗೆ ಮಾಡಬೇಕು. ಇನ್ನೊಂದು ತಿಂಡಿ ಬೇರೆ ಮಾಡಿರ್ತೀವಲ್ಲ ಬೆಳಿಗ್ಗೆ ಹೊತ್ತು, ಹಾಗಾಗ್ಬಿಟ್ಟು ಆ ಸಾಂಬಾರು ಖಾಲಿಯಾಗಿಲ್ಲ ಅಷ್ಟೇ. ಇವಾಗ ಬೇಗ ಬೇಗ ಅನ್ನ ಮಾಡಿ ನನ್ನ ಮಗಳಿಗೆ ಊಟಕ್ಕೆ ಕೊಟ್ಟು, ಈ ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗಂತೂ ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ, ವರಮಹಾಲಕ್ಷ್ಮಿಗೆ ಅಷ್ಟು ಅಲಂಕಾರ ಮಾಡಿರ್ತೀನಿ, ಅಷ್ಟು ಖರ್ಚಿಟ್ಟು ಮಾಡಿರ್ತೀನಿ ಫ್ರೆಂಡ್ಸ್. ನಾನು ಏನಂತಂದರೆ ಇಷ್ಟೆಲ್ಲ ತಂದು ಡೆಕೋರೇಟ್ ಮಾಡಿರ್ತೀನಲ್ವಾ, ಇಷ್ಟೆಲ್ಲನೂ ಕೂಡ ಡೆಕೋರೇಟ್ ಒಂದಿಲ್ಲ ಅಂದ್ರೂ ನಾನು ಬಿಡೋದಿಲ್ಲ. ಅಷ್ಟೊಂದು ಐಟಮ್ಸು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಒಂದು ಚಿಕ್ಕದಾದ್ರು ಒಂದು ಹತ್ತು ಗರಿಕೆ ಇಡಬೇಕು ಅನ್ನೋ ಅಂಥ ಜಾಗದಲ್ಲಿ ಒಂದೇ ಎಲೆ ಗರಿಕೆ ತಂದಾದರೂ ಇಟ್ಟು ನಾನು ಮಿಸ್ ಮಾಡದೆ ಪೂಜೆ ಮಾಡಿರ್ತೀನಿ. ಆ ಥರದ್ರಲ್ಲಿ ಅವತ್ತಿನ ಡೇ ದಿನ ಮಾತ್ರ ಈ ದೇವರಿಗೆ ನನಗೆ ಅಂದರೆ ಈ ದೇವ್ರು ಪರ್ಟಿಕ್ಯುಲರ್ ಈ ದೇವ್ರು ಅಂತಲ್ಲ, ಈ ಒಂದು ದೇವ್ರ ಗುಡಿ ಏನಂತ ಇರುತ್ತೆ ನಮ್ಮ ಮನೆಯಲ್ಲಿ, ಒಂದು ದೇವ್ರ ಗುಡಿ ಅಂತ ಏನಿರುತ್ತೆ ಆ ಒಂದು ದೇವ್ರ ಗುಡಿಗೆ ನಾನು ಅಟ್ಲೀಸ್ಟ್ ನಾನು ಒಂದು ಹೂವು ಇಡೋದು ಮರ್ತಿಟ್ ಮರ್ತಿರ್ತೀನಿ. ಅಷ್ಟೊಂದು ಬ್ಯುಸಿಯಾಗಿರುತ್ತೆ, ಅಷ್ಟೊಂದು ಸಾಕಾಗಿರುತ್ತೆ. ನೀವು ನೋಡ್ಬೋದು ಹಿಂದಿನ ವ್ಲಾಗಲ್ಲಿ ನಾವು ನಿಂತ್ಕೊಳ್ಳೋಕ್ಕೂ ಕೂಡ ಪಾದ ಊರಕ್ಕೂ ಕೂಡ ಆಗಿರಲಿಲ್ಲ ನನಗೆ, ಅಷ್ಟೊಂದು ಸಾಕಾದಂಗೆ ಆಗ್ಬಿಟ್ಟಿತ್ತು, ಅಷ್ಟೊಂದು ಪೇಯ್ನ್ ಇತ್ತು. ನಾನು ನಿಂತ್ಕೊಂಡು ಕೆಮ್ಮೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಹಿಂದ್ಗಡೆ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು. ಅಷ್ಟೊಂದು ನಮಗೆ ಹೆವಿ, ಇಬ್ಬರೇ ಆದ್ರೂ ಕೂಡ ಮಾಡೋ ಕರ್ತವ್ಯ ಒಂದೇ ಆಗಿರುತ್ತೆ, ಬಟ್ ಆದರೆ ಅಷ್ಟೇ ಟೈಮ್ ತಗೊಳುತ್ತೆ ಅಲ್ವಾ. ಹಂಗಾಗಿ ಇವಾಗ ನಾನು ಅದಕ್ಕೆ ಹೂವು ಇಡೋದನ್ನು ಮರೆತೆ, ಹೂವು ಇದ್ವು ಹೂವು ಇಡಲಿಲ್ಲ, ಇಲ್ಲಿ ಡೆಕೋರೇಷನ್ ಮಾಡಿದ್ದು, ಇಲ್ಲಿ ಪೂಜೆ ಮಾಡಿದ್ದು, ಮತ್ತು ಹೀಗೆ ಇದೇ ಆಗೋಯ್ತು. ಮತ್ತು ಬೇರೆ ಎಲ್ಲ ಅದಕ್ಕೆ ಆ ಕೆಲಸ ಈ ಕೆಲಸ ಅಂತ ಒಂದು ಹೂವು ಇಡೋಕ್ಕೂ ಆಗಲಿಲ್ಲ. ಇನ್ನೇನೆಲ್ಲ ಪೂಜೆ ಇಲ್ಲೇ ಅದು ಆಗಿದ್ದರಿಂದ ನಾನು ಪ್ರತಿ ವರ್ಷವೂ ಇದೇ ಥರನೇ ಆಗ್ತಾಯಿರುತ್ತೆ. ಅದು ಯಾಕೆ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ವಾಶ್ ಮಾಡಿದ್ದೀನಿ ನಾನು. ಶುಕ್ರವಾರ ಗುರುವಾರ ಸಾಯಂಕಾಲನೇ ಇದನ್ನೆಲ್ಲ ದೇವ್ರದ್ದು ಫೋಟೋ ತೊಳೆದು ಕುಂಕುಮ ಹಚ್ಚಿ ಇದೆಲ್ಲ ಜಾಗ ಅದು ದೀಪ ಎಲ್ಲದನ್ನು ತೊಳೆದು ಎಲ್ಲ ನೀಟ್ ಮಾಡಿ ನಾನು ನೆಕ್ಸ್ಟ್ ಈ ಒಂದು ಪೂಜೆನ ಕೈ ಹಿಡ್ದಿದ್ದು. ಬಟ್ ಆದರೆ ಇದಕ್ಕೊಂದು ಹೂವು ಇಡೋ ಅಷ್ಟೊತ್ತಿಗೆ, ಇಲ್ಲಿ ಒಂದು ದೀಪ ಹಚ್ಚೋ ಅಷ್ಟೊತ್ತಿಗೆ ನನಗೆ ಅಷ್ಟು ಇಲ್ಲದೆ ಸಾಕಾಗೋಗ್ಬಿಟ್ಟಿತ್ತು. ಆ ಥರ ಆಗೋಯ್ತು ನನಗೆ. ಏನಕ್ಕೆ ಪ್ರತಿ ವರ್ಷವೂ ಹಿಂಗೆ ಆಗುತ್ತೆ, ನೆಕ್ಸ್ಟ್ ವರ್ಷ ಆ ಥರ ಆಗದಿರೋ ಥರ ಆದಷ್ಟು ಕಾಳಜಿ ವಹಿಸ್ತೀನಿ. ಆದಷ್ಟು ಎಷ್ಟಾಗುತ್ತಷ್ಟು ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇವಾಗ ನನ್ನ ಮಗಳಿಗೆ ತುಂಬ ಹೊಟ್ಟೆ ಹಸಿವಾಗಿದೆ. ಆಶಾ, ಹೊಟ್ಟೆ ಹಸಿವು ಜಾಸ್ತಿ ಆಗಿದೆಯಾ? ಏನಿಲ್ವಾ? ನನ್ನ ಮಗಳಿಗೆ ಯಾವಾಗ ಕೇಳಿದ್ರು ಹಂಗೆ ಫ್ರೆಂಡ್ಸ್ ಹೇಳಿದ್ರು, ಯಾವಾಗಾದ್ರೂ ನನ್ನ ಮಗಳಿಗೆ ಆಶಾ ಹೊಟ್ಟೆ ಹಸಿವಾಗಿದೆ ಅಂದ್ರೆ ಇಲ್ಲ ಅಂತಲೇ ಹೇಳ್ತಾಳೆ. ಯಾವಾಗಾರ ಕೇಳಿ ಒಂದಿನ ಫುಲ್ ಊಟಕ್ಕೆ ಇಟ್ ಇಡದೇ ಇದ್ದೂ ಸರ್ವತ್ನಾಗಿದ್ದು ಆಶಾ ಹೊಟ್ಟೆ ಹಸಿವಾಗಿದೆ ಇಲ್ಲ ಇಲ್ಲ ಅಂತಿರ್ತಾಳೆ. ನಾನು ಅರ್ಥ ಮಾಡ್ಕೊಂಡು ಅವಳಿಗೆ ತಟ್ಟೆಗೆ ಕೊಟ್ಟರೆ ಅವಳು ಊಟ ಮಾಡೋದು. ಹಾಗೆ ಅದು ಸಣ್ಣ ಮಗು ಥರ ನನ್ನ ಮಗಳು. ಯಾವಾಗಾದರೂ ಕೇಳ್ರಿ ನೀವು ಹೊಟ್ಟೆ ಹಸಿವು ಆಗಿದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾಳೆ ಬಿಟ್ಟರೆ, ನಿಂಗೆ ಏನು ಬೇಕು ಅಡುಗೆ ಅನ್ನ ಮಾಡಲ ಸಾಂಬಾರು ಮಾಡಲ ಅಂದ್ರೆ ಈರ ಸಾಂಬಾರಿಗೆ ಅಕ್ಕಿ ಇಡು ಅಂತ ಈ ಥರ ಹೇಳ್ತಾಳೆ ಬಿಟ್ಟರೆ, ಅವಳು ಆ ಥರ ಒಂದು ಗುಣ ನನ್ನ ಮಗಳದು. ಜಾಸ್ತಿ ತೊಂದರೆ ಕೊಡಬಾರ್ದು ಅನ್ನೋಂಥ ಸ್ವಭಾವ ನನ್ನ ಮಗಳದು.
ಎತ್ತಿರ ಜಾಸ್ತಿ ತೊಂದರೆ ಕೊಡಬಾರ್ದು ಅನ್ನೋಂಥ ಮನೋಭಾವ. ತುಂಬ ಕಷ್ಟಗಳು ಅರ್ಥ ಮಾಡ್ಕೊಳಕ್ಕೆ ಹೋಗ್ತವೆ ಮಕ್ಕಳು ಈ ವಯಸ್ಸಿಗೆ. ಅದು ಒಂದ್ಸಲ ಬೇಜಾರಾಗುತ್ತೆ, ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಿಗೆ ಎಲ್ಲ ಕಷ್ಟಗಳು ನೀವು ಯಾನಕ್ಕೆ ನೀವೇನಕ್ಕೆ ಅರ್ಥ ಮಾಡ್ಕೊಳಕ್ಕೆ ಹೋಗ್ತೀರಾ, ಜಾಸ್ತಿ ಓವರ್ ಆಗೋಕೆ ಹೋಗ್ಬಾರ್ದು ಯಾವುದೇ ಆಗಲಿನೂ. ನಿಮಗೆ ಬೇಕಾದನ್ನ ಕೇಳಿರಿ, ನಮ್ಮ ಕೈಲಾದಷ್ಟಿಗೆ ನಾವು ಪ ಅದನ್ನು ನಿಮ್ಮ ಆಸೆಗಳನ್ನ ಈಡೇರ್ಸೋದಕ್ಕೆ ಟ್ರೈ ಮಾಡ್ತೀವಿ ಅಂತ ನಾನು ಕೂಡ ಪ್ರತಿಯೊಂದು ಸಲ ಹೇಳ್ತಾ ಇರ್ತೀನಿ. ನಮ್ಮ ಅಮ್ಮನ ಹತ್ರ ಇರುತ್ತೆ ಇಲ್ಲ ಅಂತ ಕೆಲವೊಂದು ಏನು ಕೇಳೋದೇ ಇಲ್ಲ, ಅದು ನಾನು ಅರ್ಥ ಮಾಡ್ಕೊಂಡು ತಗೊಂಡೋಗಿ ಮುಂದಕ್ಕಿಟ್ಟರೆ ಮಾತ್ರ ಅವಳು ಅದನ್ನು ತಗೊಳ್ಳೋಂಥ ಒಂದು ಮನೋಭಾವ ಇಟ್ಕೊಂಡಿದ್ದಾಳೆ ನನ್ನ ಮಗಳು. ಇದಕ್ಕೆ ನಾನು ಭಗವಂತಗೆ thanks ಹೇಳಬೇಕು ಅಥವಾ ಇವಳಿಗೆ ನಾನು ಬುದ್ಧಿವಾದ ಹೇಳಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ. ಜಾಸ್ತಿ ಓವರ್ ಆಗಬಾರ್ದು, ಅವ್ರಿಗೂ ಒಂದು ಆಸೆ ಕನಸು ಎಲ್ಲ ಇರುತ್ತೆ ಅಲ್ವಾ, ನಂಗೆ ಇಂಥದ್ದೇ ಬೇಕು, ಹಿಂಗೆ ಇರಬೇಕು, ಹಾಗೆ ಆಗಬೇಕು ಅಂತ. ಮಕ್ಕಳು ಈಗಿನ ಕಾಲದ ಮಕ್ಕಳು ಸೊ ಎಷ್ಟು ಆಟ ಮಾಡ್ತಾರೆ, ದೊಡ್ಡವರು ಕೂಡ ಆಟ ಮಾಡ್ತಾರೆ, ಚಿಕ್ಕವರು ಕೂಡ ಆಟ ಮಾಡ್ತಾರೆ. ಬಟ್ ಆದರೆ ನನ್ನ ಮಗಳು ಇಷ್ಟು ದೊ ಇಷ್ಟು ದೊಡ್ಡ ಮಗಳಾದ್ರೂ ಕೂಡ ಅವಳು ನನ್ನ ಕಷ್ಟನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಮುಂದಾಗ್ತಾಳೆ. ನಂಗೆ ಅದೊಂದು ಸಲ ಬೇಜಾರಾಗುತ್ತೆ. ಒಂದು ಸಲ ಯಾವಾಗಲಾದರೂ ಏನಾದರೂ ಕೇಳಿದಾಗ ಇಲ್ಲ ಅಂದ ಅಂತ ಟೈಮಲ್ಲೂ ಕೂಡ ನಮ್ಗೆ ಅಷ್ಟೇ ಬೇಜಾರಾಗುತ್ತೆ. ಆವಾಗ ಬುದ್ಧಿವಾದ ಹೇಳಿದರೆ ಇಷ್ಟು ಓವರ್ ಆಗಿಬಿಡ್ತಾರೆ. ಏನೋ ಊಟ ಕೇಳಿದ್ರು ಕೂಡ ಇಲ್ಲ ನಂಗೆ ಹೊಟ್ಟೆ ಹಸಿವಿಲ್ಲ, ಊಟ ಮಾಡಲಾ ಆಮೇಲೆ ಮಾಡಲಾ ಈಗ ಮಾಡಿ ನಂಗೆ ಊಟನೇ ಬೇಡ ಅಂತ ಮಲ್ಕೊಂಡ್ಬಿಡ್ತಾಳೆ ಏನನ್ನ ಕೇಳಿದರೆ ಓವರಾಗಿ. ಈ ಥರ ನನ್ನ ಮಗಳು. ಅದೇ ಅದನ್ನು ಅರ್ಥ ಮಾಡ್ಕೊಂಡು ನಾನೇನು ಮಾಡ್ತೀನಿ, ಅವಳು ಹೊಟ್ಟೆ ಹಸಿವು ನನಗೆ ಗೊತ್ತಾಗುತ್ತೆ, ಅದನ್ನು ಕಂಡು ನಾನು ಅಡುಗೆ ಮಾಡಿ ಅವಳು ಮುಂದಕ್ಕೆ ಕೊಡ್ತೀನಿ. ಒಂಚೂರು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದ್ರೂ ತಡ ಆದ್ರೂ ಕೂಡ ಅದೇನಿಲ್ಲ, ಹಂಗೆ ನಾನೇ ಅರ್ಥ ಮಾಡಿಕೊಂಡು ಅವಳ ಹೊಟ್ಟೆ ನಂದೇ ಆಗಿದೆ ಈಗ. ಒಂದು ಐಟಮ್ ಇಲ್ಲ ಅಂದರೂ ಕೂಡ ನಾನು ಸಾಂಬಾರು ಮಾಡೋದಿಲ್ಲ ಅಥವಾ ತಿಂಡಿ ಮಾಡೋದಿಲ್ಲ, ಹುಡ್ಕೊಂಡಾದರೂ ಹೋಗಿ ತಗೊಂಡು ಬಂದು ಮಾಡೋ ಅಂಥವಳು. ಒಂದು ಕರಿಬೇವು ಇಲ್ಲ ಅಂದರೂ ಕೂಡ ಅಷ್ಟು ನನಗೆ ಕರಿಬೇವು ಸಮೇತ ಬೇಕು ಅನ್ನೋಂಥದ್ದು ನಾನು ಹುಡುಕಿ ತೊಗೊಂಡು ಬಂದು ಮಾಡ್ತೀನಿ. ಹಂಗಿರುವಾಗ ಎಷ್ಟೆಲ್ಲ ಐಟಮ್ಸ್ ಎಲ್ಲರೂ ಮಾಡಿರ್ತಾರೆ, ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡಿದ್ದು. ಬಟ್ ಆದರೆ ಎಲ್ಲದನ್ನು ಅದು ಅದಿಷ್ಟು ಇದಿಷ್ಟು ತಿನ್ನೋ ಅಂಥ ಟೈಮಲ್ಲಿ ತಿಂದು ಮತ್ತು ಬೆಳಗ್ಗೆ ಟೈಮ್ ಮಾಮೂಲಿ ಆ್ಯಸ್ ಯೂಶ್ವಲ್ ನಾವು ತಿಂಡಿ ಮಾಡಲೇಬೇಕು. ಆವಾಗ ಆ ತಿಂಡಿನೂ ಕೂಡ ಖಾಲಿಯಾಗಿರಬೇಕು. ಮಿಕ್ಕಿದ್ದು ಪಲ್ಯ ಸಾಂಬಾರೆಲ್ಲ ಮಿಕ್ಕಿದ ಕಾರಣ ಇವತ್ತು ನಾಲ್ಕು ದಿನ ಆದರೂ ಕೂಡ ಹೋಳಿಗೆ ಸಾಂಬಾರು ಎಲ್ಲರ ಮನೇಲೂ ಕೂಡ ಆ್ಯಸ್ ಯೂಶ್ವಲ್ಲು ಒಂದು ತ್ರೀ ಫೋರ್ ಡೇಸ್ ಅಂತೂ ಇದ್ದೇ ಇರುತ್ತೆ. ಅದೇ ಥರ ನಮ್ಮ ಮನೇಲೂ ಕೂಡ ಹೋಳಿಗೆ ಸಾರು ಮಿಕ್ಕಿತ್ತು. ಇವತ್ತು ನಾನು ಸೋಮವಾರ ಬೆಳಿಗ್ಗೆಯಿಂದನೂ ಕೂಡ ನಾನು ಸೋಮ ಸೋಮವಾರ ಬೆಳಿಗ್ಗೆಯಿಂದ ಮಾತ್ರ ನಾನು ಯೂಸ್ ಮಾಡಿರೋಂಥದ್ದು ಹೋಳಿಗೆ ಸಾಂಬಾರು. ಇವಾಗ ಸಾಯಂಕಾಲ ಎರಡನೇ ಸಲ ಯೂಸ್ ಮಾಡಿ ಬೇಗ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಅನ್ನ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಹೋಳಿಗೆ ಸಾಂಬಾರು ಮತ್ತು ಒಂದು ಸ್ವಲ್ಪ ಹಪ್ಪಳ ತೇಲ್ಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್, ಇವಾಗ
ಏನು ಗೊತ್ತಾ, ಅನ್ನ ಆಗೋವರೆಗೂ ಒಂದು ಮಾತು, ಒಂದು ಒಂದು ವಿಷಯ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದೆ ಅಂತ ನಾನು ಕುಚ್ಕೊಂತೀನಿ ಅಂತ ಅನಿಸ್ಬೋದು, ಎಷ್ಟು ಕಷ್ಟ ಅಂತ ಹೇಳ್ಕೊಂತ ಇದ್ದಾರೆ ಅಂತ ನಿಮಗೆ ಅನಿಸುತ್ತೆ. ಏನು ಅಂತಂದರೆ, ನಾನು ನೈಲ್ ಪಾಲಿಷ್ ತೊಗೊಂಬಂದಿದ್ದೀನಿ, ಇನ್ನೂ ಇದೆ. ಆಮೇಲೆ ತುಮಕೂರ್ಗೆ ಹೋಗಿ ನೈಲ್ ಪಾಲಿಷು ಮತ್ತು ಮೆಹಂದಿ ಎಲ್ಲ ತೊಗೊಂಬಂದಿದ್ದೀನಿ. ನಾನು ಹಾಕಿ ಎಲ್ಲ ಬೇಕಿದ್ರೆ ನೋಡ್ಬೋದು ನೀವು ನನ್ನ ಕೈ ನೋಡಿ. ನೈಲ್ ಪಾಲಿಷ್ ಹಾಕೋಷ್ಟು ಪುರ್ಸತ್ತಿಲ್ಲ ನಮಗೆ, ಅದಕ್ಕೆ ಮತ್ತು ನಿಂತ್ಕೊಳ್ಳೋಷ್ಟು ತ್ರ ಹಬ್ಬ ಎಲ್ಲ ಆದ ನಂತರ ನಿಂತ್ಕೊಳ್ಳೋಕ್ಕೂ ತ್ರಾಣ ಇಲ್ಲ ಅಂತ ಹೇಳ್ತೀನಲ್ವಾ, ಇದಕ್ಕೇ ನನಗೂ ಕೂಡ ನಾನು ಮೆಹಂದಿ ಹಾಕೋಬೇಕು ಅಂತ ಆಸೆ. ಬಟ್ ಆದರೆ ಪುರ್ಸತ್ತೇ ಸಿಗಲಿಲ್ಲ. ಪರವಾಗಿಲ್ಲ ಸರಿ, ಇವಳಾದ್ರೂ ಹಾಕೊಳ್ಳಿ ಅಂತ ಫಸ್ಟು ಕೆಲಸ ಬಿಟ್ಟಿದ್ದು ಬಿಟ್ಟು ಫಸ್ಟು ನೀನು ಮೆಹಂದಿ ಹಾಕೋ ಅಂತೇಳಿ ತೋರಿಸು ನೀಟಾಗಿ. ಚೆನ್ನಾಗಿ ಬಂದಿದೆ.
ಮೆಹಂದಿ ಹಾಕೊಳ್ಳೋಣ ಅಂದರೆ ಇವಾಗ ಹಾಕೊಳ್ಳೋಣ ಅಂದರೆ ಮೆಹಂದಿ ಇದೆ, ಬಟ್ ಆದರೆ ಹಾಕೊಂಡ್ರೆ ಹಬ್ಬ ಎಲ್ಲ ಆದ ನಂತರ ಹಾಕೊಳ್ಳೋದಕ್ಕೂ ಒಂಥರ ಬೋರ್ ಅನಿಸುತ್ತೆ. ಪ್ರತಿ ವರ್ಷ ಪ್ರತಿ ಹಬ್ಬದಲ್ಲೂ ಕೆಲವೊಂದು ಟೈಮ್ ಹಿಂಗಾಗುತ್ತೆ. ನಾನು ಎರಡು ಸಾವಿರದ ಒಂದು ಹದಿನೈದು ಹದಿನಾರರೊಳಗೂ ನಾನು ತುಂಬ ಮೆಹಂದಿ ಹಾಕೊಂತಿದ್ದೆ ಅವಾಗ ಚೆನ್ನಾಗಿ. ಬಟ್ ಆದರೆ ಇವಾಗ ಯಾಕೋ ಮೆಹಂದಿ ಹಾಕೊಳ್ಳೋಕೆ ಟೈಮೇ ಸಿಗ್ತಾಯಿಲ್ಲ. ಯಾವುದಾದ್ರೂ ಒಂದು ಕೆಲಸ ಇರುತ್ತೆ, ಆ ಕೆಲಸ ಮೆಹಂದಿ ಹಾಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಹಂಗಾಗ್ಬಿಟ್ಟು ಕೆಲಸ ಮೆಹಂದಿ ಹಾಕೊಂಡೇ ಇರೋದಕ್ಕಾಗಲ್ಲ ಅಂತ ಒಂದಿನ ಮುಂಚೆನೇ ನನ್ನ ಮಗಳಿಗೆ ಮೆಹಂದಿ ಹಾಕ್ಕೊಂಡು ಹಾಕಿದೆ. ಇಲ್ಲ ನಾನು ಹಾಕೊಳ್ಳಲ್ಲ, ಹಾಕೊಂಡಂಗೆ ಸುಮ್ಮನೆ ಮ ಕೆಲಸ ನೋಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಲ್ಲ, ಹಂಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳಾದರೂ ಅಟ್ಲೀಸ್ಟ್ ಹಾಕೊಳ್ಳಿ, ಅವಳು ಸೀರೆನಾದರೂ ಉಟ್ಕೊಂತಾಳೆ ಅಂತೇಳಿ ಎಷ್ಟು ಚೆನ್ನಾಗಿ ಬಂದಿದೆ. ಅವಳ ಕೈಯಲ್ಲಿ ಮೆಹಂದಿ ಚೆನ್ನಾಗಿ ರಬ್ಬಾಗಿದೆ. ಹೊಟ್ಟೆ ತುಂಬ ಹಶ್ವಾಗ್ತಾ ಇದೆ. ಬೇಗ ಬೇಗ ಆದರೆ ಇವಾಗ ಅನ್ನ ಊಟ ಮಾಡಬೇಕು. ಕುಕ್ಕರ್ ಕೂಗ್ತಾ ಇಲ್ಲ. ಬಿಸಿ ಬಿಸಿ ಅನ್ನ ಮತ್ತು ಹೋಳಿಗೆ ಸಾಂಬಾರು ಊಟ. ಹೋಳಿಗೆ ಸಾಂಬಾರು ಮೂರು ದಿನ ಆದರೂ ಚೆನ್ನಾಗಿರುತ್ತೆ, ಏನು ಅದೇನಿಲ್ಲ. ಬೇರೆ ಏನು ಬೇರೆ ಸಾಂಬಾರಾದರೆ ಓ ಹೆಂಗೋ ಏನೋ ಅನ್ಬೋದು. ಮೂರು ದಿನ ಆದರೂ ಕೂಡ ಹೋಳಿಗೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಚಿಕನ್ ಸಾರು ಈ ಥರ ಅದು ಡೇ ಬೈ ಡೇ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ನಾನು ಇಷ್ಟಪಡ್ತೀನಿ. ಹಾಗಾಗಿ ಕುದಿಸಿ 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 ಇಟ್ಟಿದ್ದಾಯಿತು. ಮತ್ತು ಇವಾಗ ಈ ಶ್ರಾವಣ ಮುಗಿಯೋವರೆಗೂ ಚಿಕನ್ ಹೆಸರು ಎತ್ತಂಗೆ ಇಲ್ಲ. ಚಿಕ್ ಈ ಕುಕ್ಕರು ನಾನು ಏನಕ್ಕೆ ಈ ಥರ ಅದನ್ನು ಕುಕ್ಕರ್ನೇ ನಾನು ಝೂಮಾಗಿ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದ್ದಕ್ಕಿದ್ದಂಗೆ ವಿಷಲ್ ಹಾಕಿ ಗುಂಡಾಕಿ ಇಟ್ಟಿದ್ದೆ ನಾನು ಅನ್ನಕ್ಕೆ. ಅದು ಇದ್ದಕ್ಕಿದ್ದಂಗೆ ವಿಷಲ್ ಒಂದು ಎಗರು ಬಿಡ್ತು. ನಾನು ತುಂಬ ಹೆದರ್ಕೊಂತಿದ್ದೆ. ಒಂದು ಹದಿನೈದು ಹದಿನಾರು ವರ್ಷದ ಮುಂಚೆಯಿಂದನೂ ಕೂಡ ಕುಕ್ಕರ್ ಕೂಗ್ತಾ ಇರುವಾಗ ನಾನು ದೂರ ಇರ್ತಿದ್ದಂಥದ್ದು. ಈ ವಿಷಲ್ಲು ಎಗರು ಬಿಡ್ತು. ಹಂಗಾಗಿ ನನಗೆ ಹೆದರಿಕೆ ಆಗಿ ನಾನು ನಿಮ್ಮ ಜೊತೆ ಶೇರ್. ಈಗ ಹಪ್ಳನ ತೇಲಿಸ್ತಾ ಇದ್ದೀನಿ. ಹೋಳಿಗೆ ಸಾಂಬಾರಿಗೆ ಹಪ್ಳನಾದರೂ ಕಾಂಬಿನೇಷನ್ ಇದ್ದರೆ ಸ್ವಲ್ಪ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತೇಳಿ. ಅದರಲ್ಲೂ ಅನಿಲ್ ಹಪ್ಳ ಅಂತಂದರೆ ನನ್ನ ಮಗಳಿಗೂ ತುಂಬ ಇಷ್ಟ, ನನಗೂ ಕೂಡ ತುಂಬಾ ಇಷ್ಟ. ಇನ್ನೂ ಒಂದು ಅಂತಂದರೆ ಈ ಅಕ್ಕಿ ಹಪ್ಳ ಅಷ್ಟಾಗಿ ಇಷ್ಟ ಆಗಲ್ಲ, ಯಾಕಂದರೆ ಅದು ದಪ್ಪ ಲೇಯರ್ ಇರುತ್ತೆ, ಹಂಗಾಗ್ಬಿಟ್ಟು ಅದನ್ನ ಅಗಿಯೋಕ್ಕೆ ಆಗಲ್ಲ ನನಗೆ. ಈ ಥರ ತೆಳುವಾಗಿರೋಂಥದ್ದು ಇದು ಏನೇ ಅಂತಂದರೆ ಉದ್ದಿನ ಬೇಳೆಯಿಂದ ಮಾಡಿರೋಂಥ ಅನಿಲ್ ಹಪ್ಳ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಮತ್ತು ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು ಜೊತೆ ಹಪ್ಳ ನೆಂಚ್ಕೊಂಡು ತಿಂದು ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿತ್ತು. ಅದರಲ್ಲೂ ಹೋಳಿಗೆ ಸಾಂಬಾರು ಅಂದರೆ ಕೇಳಲೇಬೇಕಾಗಿಲ್ಲ. ಮೂರು ದಿನ ನಾಲ್ಕು ದಿನ ಆದರೂ ಕೂಡ ಅದು ಹಾಗೆ ಕುದಿಸಿ ಕುದಿಸಿ ಇಟ್ಟಷ್ಟು ಕೂಡ ಟೇಸ್ಟಿಯಾಗಿತ್ತು. ನಾವು ಇವತ್ತು ಬೆಳಿಗ್ಗೆಯಿಂದ ನಾವು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು ಹೋಳಿಗೆ ಸಾಂಬಾರು ಖಾಲಿ ಮಾಡಲೇಬೇಕು ಅಂತೇಳಿ. ಯಾಕಂದರೆ ಈ ಒಂದಿಲ್ಲ ಅಂದರೂ ಬಿಡೋದಿಲ್ಲ, ಎಲ್ಲದು ಹಾಕಿ ಮಾಡಿರ್ತೀನಿ, ಹಂಗಾಗಿ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಂದು ಹುಳ್ಳಿಕಾಳು ಏನಿದಾವಲ್ವ, ಹುಳ್ಳಿಕಾಳನ್ನ ನೆನಾಕಿ ಸುಮಾರು ಒಂದು ವಾರದ ಮೇಲೆ ಆಗೋಯ್ತು. ಹಂಗಾಗಿ ಹುಳ್ಳಿಕಾಳನ್ನ ಸ್ವಲ್ಪ ಮೊಳಕೆ ಕಟ್ಟೋದಕ್ಕೆ ನೆನಾಕೋಣ ಅಂತೇಳಿ ನೆನಾಕ್ತಾ ಇದ್ದೀನಿ. ಜೊತೆಗೆ ಕಡಲೆಕಾಳಿನ ಒಂದು ಪಲ್ಯನ ಮಾಡೋಣ, ಮಾಡಿ ಅದಕ್ಕೆ ಕಾಂಬಿನೇಷನ್ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತೇಳಿ. ಯಾಕಂದರೆ ಈಗ ಚಿಕನು ಏನು ಮಾಡೋದಿಲ್ಲ ನೋಡಿ, ಹಂಗಾಗಿ ನಮ್ಗೆ ಏನಾದರೂ ಬೇರೆದು ವೆರೈಟಿ ವೆರೈಟಿ ತಿನ್ನಬೇಕು ಅನಿಸುತ್ತೆ. ಚಿಕನ್ ಇತ್ತು ಅಂತಂದರೆ ನನಗೆ ಯಾವ ಜಾಸ್ತಿ ಜ್ಞಾಪಿಸೋದೇ ಇಲ್ಲ ಚಿಕನ್ ತಿನ್ನೋಂಥ ಟೈಮಲ್ಲಿ. ಇವಾಗ ಶ್ರಾವಣ ಇರೋದ್ರಿಂದ ನಾನು ಈ ಚಿಕನ್ನ ನಾನು ಪ್ರಿಫರ್ ಮಾಡ್ತಾಯಿಲ್ಲ, ಆ ಥರದ್ದು ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ. ಇವ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಹುಳ್ಳಿಕಾಳನ್ನ ನೆನಾಕ್ತಾ ಇದ್ದೀನಿ ವೆರೈಟಿಯಾಗಿ ಸಾಂಬಾರು ಮಾಡೋಣ ಚೆನ್ನಾಗಿ ರುಚಿಯಾಗಿ, ನಾಳೆ ನನ್ನ ಮಗಳಿಗೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಅವಳಿಗೆ ಇಷ್ಟಪಡ್ತಾಳೆ ಕಾಳು ಮೊಳಕೆ ಕಾಳಿನ ಸಾರೆಲ್ಲ. ಮತ್ತು ಬೆಳಿಗ್ಗೆ ಕಡಲೆಕಾಳಿನ ಒಂದು ಪಲ್ಯ ಮಾಡಿ ಚಪಾತಿ ಮಾಡಿ ಬೆಳಿಗ್ಗೆ ಒಂದು ತಿಂಡಿಗಾಗುತ್ತೆ ಅಂತೇಳಿ ನೆನೆ ಹಾಕಿಟ್ಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.